ಇನ್ನು ಡೈವರ್ಸ್ ಆದ ಮೇಲೆ ಮತ್ತೆ ಹೆಂಡತಿಯ ಕಿರುಕುಳಕ್ಕೆ ಬೇಸತ್ತು ಕನ್ನಡದ ಖ್ಯಾತ ರ್ಯಾಪರ್ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹಾಗಾದರೆ ಏನಾಯಿತು ಅವರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಇತ್ತೀಚೆಗೆ ಗಾಯಕರ ರ್ಯಾಪರ್ ಅವರದ ಡೈವರ್ಸ್ಗಳು ಕೂಡ ಆಗ್ತಿರೋದು ನಡೀತಿದೆ, ನೀವು ನೋಡಿದ್ದೀರಾ. ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ಖ್ಯಾತ ರ್ಯಾಪರ್ದು ಡೈವರ್ಸ್ ಕೊನೆಯ ಹಂತದಲ್ಲಿ ಇದ್ದರೂ ಸಹ ಮೇಲಿನ ಮೇಲೆ ಸುಳ್ಳು ದೂರುಗಳನ್ನು ಕೊಟ್ಟು ಒಡಿಶಾಗೆ ಮೇಲಿನ ಮೇಲೆ ಕರೆಸಿ ಟಾರ್ಚರ್ ಕೊಟ್ಟಂಥ ಪರಿಣಾಮವಾಗಿ ನಿನ್ನೆ ಭಾರತ ಮತ್ತು ಇಂಗ್ಲೆಂಡ್ ಮ್ಯಾಚನ್ನು ನೋಡಿಕೊಂಡು ಅಮೆಜಾನ್ನಲ್ಲಿ ವಿಷ ತರಿಸಿ ಕೊನೆಯುಸಿರೆಳೆದಿದ್ದಾರೆ ಕುಡಿದು. ಹಾಗಾದರೆ ಯಾರು ಇವರು ಅಂತ ನೋಡಿದ್ರೆ ಅಭಿನವ್ ಸಿಂಗ್ ಅವರು. ಅಭಿನವ್ ಸಿಂಗ್ ಅವರು ಕನ್ನಡದಲ್ಲಿ ಕೂಡ ಖ್ಯಾತ ರ್ಯಾಪರ್ ಆಗಿ ಕೂಡ ಗುರುತಿಸ್ಕೊಂಡು ಬೆಂಗಳೂರಿನಲ್ಲಿ ವಾಸವಾಗಿದ್ದರು. ಒಡಿಶಾ ಹುಡುಗಿಗೆ ಮದುವೆಯಾಗಿದ್ದರು. ಇನ್ನು ಆಕೆ ಹೆಂಡತಿ ಕೊಟ್ಟಂಥ ಕಿರುಕುಳದಿಂದ ಸದ್ಯ ಮತ್ತು ಮೇಲಿಂದ ಮೇಲೆ ಸುಳ್ಳು ದೂರುಗಳನ್ನು ದಾಖಲಿಸಿ ಅಭಿನವ್ ಸಿಂಗ್ಗೆ ಮೇಲಿಂದ ಮೇಲೆ ಒಡಿಶಾಗೆ ಕರೆಸಿ ಹಿಂಸೆ ಕೊಡ್ತಾ ಇದ್ದರು ಅಂತ ಹೇಳಲಾಗ್ತಾಯಿದೆ. ಇದರಿಂದೆಲ್ಲ ಮನನೊಂದು ಪೊಲೀಸರು ಮೇಲಿಂದ ಮೇಲೆ ಕರೆ ಮಾಡ್ತಿದ್ದನ್ನು ನೋಡಿ ನಾನು ಸತ್ತೋದ್ರೆ ನೆಮ್ಮದಿ ಆಗುತ್ತೆ ಎಂದು ಯೋಚನೆಯನ್ನು ಮಾಡಿದಂಥ ರ್ಯಾಪರ್ ಅಭಿನವ್ ಸಿಂಗ್ ಇದೀಗ ವಿಷಕ್ಕೂ ಸೇವಿಸಿ ಕೊನೆಯುಸಿರೆಳೆದಿದ್ದಾರೆ.